ನಾನಿವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೀನಿ.
ಮೇಲ್ಗಡೆದು ನೀರು ಕುಡಿಯುತ್ತೆ, ಅದು ನೀರು ತಗೊಳ್ತಾ ಇದೆಯಾ?
ಹೌದು,
ಇದ್ರಲ್ಲಿ ನೋಡು.
ಯಾವ್ದಾದ್ರು ಇಟ್ಕೆನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಕೂಡ ನಾನು ಈ ತರದ ಇಟ್ಕೆನ ಆಯ್ಕೆ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಸೊ ಇದು ಟೆಸ್ಟ್. ಸೊ ನಾವಿವತ್ತು Param Cine Culture ನಮ್ಮ ಯೂಟ್ಯೂಬ್ ಚಾನಲ್ ಇವತ್ತು ಬನಶಂಕರಿ bricks, ಇದು ಮಡ್ ಬ್ರಿಕ್. ಇಲ್ಲಿ ಇವತ್ತು ನಾವು ಇದರ ಮಾಲೀಕರಾದ ಆ ಶಿವಕುಮಾರ್ ಅವ್ರ ಜೊತೆ ಇದ್ದೀವಿ. ಆ ಒಂದಷ್ಟು ಕುತೂಹಲ ಇದೆ, ಯಾಕಂತ ಹೇಳಿದ್ರೆ ನಾವು ಕಾಂಕ್ರೀಟ್ ಇಟ್ಟಿಗೆಗಳನ್ನ ಬಳಸ್ಕೊಂಡು ಮನೆಯನ್ನ ಕಟ್ಟಿಸ್ತಾ ಇರ್ತೀವಿ, ಆದ್ರೆ ಅದ್ರ ಒಳಗಡೆ ಎಂತಹ ಬೇಸಿಗೆ ಇದ್ರೂ ಕೂಡ ಬೆವರು ನಮ್ಗೆ ಸುರಿತಾ ಇರುತ್ತೆ. ಆದ್ರೆ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಮಡ್ ಬ್ಲಾಕ್ ಇಟ್ಟಿಗೆಗಳನ್ನ ಬಳಸಿ ನಾವು ಮನೆಯನ್ನ ಕಟ್ಕೊಂಡ್ರೆ ಅದರ ಮನೆ ಒಳಗಡೆ ವಾಸ ಮಾಡುವಂತವ್ರು ತುಂಬಾ ತಂಪಾಗಿರ್ತಾರೆ, ಕೂಲ್ ಆಗಿರ್ತಾರೆ. ಆದ್ರೆ ಈ ಮಡ್ ಬ್ಲಾಕ್ ಇಟ್ಟಿಗೆಗಳು ಎಲ್ಲಿ ಸಿಗುತ್ತೆ? ಯಾಕಂದ್ರೆ ಮೂಲತಃ ನಾವ್ ಏನಂತ ಹೇಳಿದ್ರೆ ಮಂಗಳೂರು ಮತ್ತೆ ಕೇರಳದಲ್ಲಿ ಈ ತರದ ಇಟ್ಟಿಗೆಗಳನ್ನ ನೋಡಿರ್ತೀವಿ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರೇ ಈ ತರದ್ದು ಒಂದು ಆ ಮಣ್ಣಿನ ಇಟ್ಟಿಗೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ಈ ಇಟ್ಟಿಗೆಗಳ ಬಗ್ಗೆ ನಾವು ಒಂದಷ್ಟು ಮಾಹಿತಿನ ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಈ ಮಡ್ ಬ್ಲಾಕ್ ಬ್ರಿಕ್ ಏನಿದೆ, ಇದ್ರ ವಿಶೇಷತೆ ಏನು, ಯಾಕೆ ಇದನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್?
ಸರ್ ಸರ್ ಮೊದಲಾಗಿ ಒಂದು ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ನಾವು ಮಾಡ್ತಿದ್ದಿದ್ದು ಸೊ ಇದು nine by three by four table ಮಾಡೋದು ಬರ್ತದಲ್ಲ, ಆ ಇಟ್ಟಿಗೆ ನಾವು ಮೊದಲು ಮಾಡ್ತಿದ್ದು.
ಹಾ ಹಾ
ನಂತರ ಲಾಸ್ಟಿಗೆ ನಮಗೆ ಕೆಲವೆಲ್ಲನೂ ಈ ಹೊಸದು ಯಾವುದಾದ್ರೂ ಮಾಡಬೇಕು ಒಂದು ಅನಿಸಿಕೆಯಿಂದ ನಾವು ಕೆಲವು ಕಡೆ ನೋಡ್ದೋ, ಈ ಥರ ಇಂಟರ್ಲಾಕಿಂಗ್ ಬ್ಲಾಕ್ ಬೆಂಗಳೂರಲ್ಲಿ ಇಲ್ವಲ್ಲ ಮಾಡೋಣ ಅಂತಲೂ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮೊದಲು ಮಾಡ್ದೋ.
ಒಂದು ಬಿಸ್ನೆಸ್ ಇಂಟೆನ್ಷನ್ ಬಂತು.
ಹೌದು, ಮೊದಲು ಸ್ಟಾರ್ಟಿಂಗ್ ಮಾಡಿದಾಗ ಎರಡು ವರ್ಷ ಸತತ ಭಾಳ ಶ್ರಮ ಪಟ್ಟಿದ್ವಿ.
ಹಾ, ಅಂದ್ರೆ ಮಾರ್ಕೆಟಿಂಗ್ ಕಷ್ಟ ಆಯ್ತು ನಿಮ್ಗೆ.
ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಅದ್ರ ಬಗ್ಗೆ ಅಷ್ಟೊಂದು ಅವಾಗ ಜನಗಳಿಗೆ ಅಷ್ಟು ಅರಿವಿರಲಿಲ್ಲ. ಹಿಂದೆ ಯಾರು ಏನು ಮಾಡ್ತಿದ್ರು, ನಮ್ಮ ಮಣ್ಣಿಟ್ಟಿಗೆ ಅಂತಂತ ಮಾಡ್ತಿದ್ರಲ್ಲ, ಸಿಮೆಂಟಲ್ಲಿ ಇದು ಮಣ್ಣು ಸುಣ್ಣ ಗಾರೆ ಅಂತ, ಅದನ್ನು ಏನು ಹಾಕ್ತಿದ್ರು ಅನ್ನೋದನ್ನು ತಿಳ್ಕೊಂಡವು ಫಸ್ಟು. ಅದು ತಿಳ್ಕೊಂಡಾದ್ಮೇಲೆ ಅದೇ ಕಾನ್ಸೆಪ್ಟ್ ಇದರಲ್ಲೇ ಈಗ ನಾವು ಮಾಡೋಕ್ಕೆ ತಯಾರು ಮಾಡಿದ್ವಿ. ಮೈ ಅಂದರೆ ಸುಟ್ಟಾದ ಮೇಲೆ ಇಟ್ಟಿಗೆ ಏನಾಗುತ್ತೆ ಅಂತಂದರೆ ಅದ್ರ ಸತ್ವ ಕಳ್ಕೊಳ್ಳುತ್ತೆ, ಮಣ್ಣಿನ ಸತ್ವ ಕಳ್ಕೊಳ್ಳುತ್ತೆ ಬರ್ನಿಂಗ್ ಮಾಡಿದಾಗ.
ಓ
ಈ ಮ ನಾವು ಹೈಡ್ರಾಲಿಕ್ ಪ್ರೆಸ್ಸಿಂಗಲ್ಲಿ ಮತ್ತು cement G G B S ಇದೆಲ್ಲ ಉಪಯೋಗಿಸಿದಾಗ ಏನಾಗುತ್ತೆ ಅಂದರೆ ಮಣ್ಣಲ್ಲಿರೋ ಸತ್ವ ಹಾಗೇ ಇರುತ್ತೆ, ಅದೇ ನಿಮಗೆ ಐದರಿಂದ ಆರು ಡಿಗ್ರಿ ಟೆಂಪ್ರೇಚರ್ ಕೊಡ್ತಾ ಇರುತ್ತೆ.
ಹ್ಮ್ ಟ್ಯಾಂಕು ಇನ್ನೊಂದು ವಿಶೇಷ ನನ್ಗನ್ಸಿದ್ದು ಇದನ್ನ ಪ್ಲಾಸ್ಟಿಂಗ್ ಮಾಡಿಲ್ಲ ಅಂತ.
ಹೌದು
ಸೊ ಇದು ಎಷ್ಟು ಅಡಿ ಇದೆ ಮತ್ತೆ ಯಾಕೆ ಪ್ಲಾಸ್ಟಿಂಗ್ ಮಾಡಿಲ್ಲ, ಅದು ಓಕೆನಾ, ಯಾವ ತರ ಇದು ಕನ್ಸ್ಟ್ರಕ್ಟ್ ಮಾಡಿದ್ದೀರಾ, ಎಷ್ಟು ಲೀಟರ್ ನೀರು ಹಿಡಿಯುತ್ತೆ ಸರ್ ಇದರಲ್ಲಿ?
ಸರ್, ಇದು ಟ್ಯಾಂಕ್ ಕೆಪಾಸಿಟಿ ಬಂದು ಇಪ್ಪತ್ನಾಲ್ಕು ಸಾವಿರ ಲೀಟ್ರ್ ಇದೆ ಟ್ಯಾಂಕ್ ಕೆಪಾಸಿಟಿ. ಪ್ಲಾಸ್ಟಿಂಗ್ ಏನಕ್ಕೆ ಮಾಡಿಲ್ಲ ಅಂತಂದರೆ ನಮ್ಮದು ಬ್ರಿಕ್ ಬಂದು ವಾಟರ್ ಮಾ ಇದನ್ನ ಕಂಟೆಂಟ್ನ ಅಬ್ಸರ್ವ್ ಮಾಡಲ್ಲ, ಎಷ್ಟು ಬೇಕಷ್ಟು ತಗೊಂಡು ಕ್ಲೋಸ್ ಮಾಡಿಬಿಡುತ್ತೆ ಅದು ಬ್ರಿಕ್ ನಮ್ಮದು.
ಹ್ಮ್ ಹಾ ಹಾ ಹಾ
ಎಷ್ಟು ಟೆಂಪ್ರೇ ವಾಟರ್ ಅಬ್ಸರ್ವೇಷನ್ ಇರುತ್ತೆ ಅಷ್ಟು ತಗೊಂಡ್ಬಿಟ್ಟು ಕ್ಲೋಸ್ ಮಾಡಿರ್ತೀವಿ ನಾವು, ಕ್ಯೂರ್ ಮಾಡಿರ್ತೀವಿ ನೈನ್ ಡೇಸು.
ಓಕೆ,
ಅಷ್ಟು ವಾಟರ್ ಮಾತ್ರ ತಗೊಳುತ್ತೆ, ಅದಾದ್ಮೇಲೆ ಅದು ತಗೊಳ್ಳಲ್ಲ, ಕನ್ಸ್ಯೂಮ್ ಮಾಡಲ್ಲ ನೀರನ್ನ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಮಾಡಿಲ್ಲ, ವಾಟರ್ ಪ್ರೂಫ್ ಪೇಂಟ್ ಮಾಡಿದ್ದೀವಿ,
ವಾಟರ್ ಪ್ರೂಫ್ ಪೇಂಟ್ ಮಾಡಿದ್ದೀರಾ.
ಪೇಂಟ್ ಮಾಡಿದ್ದೀವಿ.
ಆಮೇಲೆ ಈಗ ಅದು ಕೆಳಗಡೆ ನೀವು ಪ್ಲಾಸ್ಟಿಂಗ್ ಮಾಡಿರೋದಿಲ್ಲ ಸರ್, ಎಷ್ಟು ಬೇಕು ಅಷ್ಟು ನೀರು ತಗೊಳುತ್ತೆ ಅಂತ ಹೇಳಿದ್ರಿ.
ಹಾಂ
ಆ ನೀರನ್ನ ತಗೊಳ್ಳೋದ್ರಿಂದ ಇಟ್ಟಿಗೆ ವೀಕ್ ಆಗುತ್ತಾ?
ಹಾಂ ಇಲ್ಲ ಇಲ್ಲ, ಆ ಥರ ಏನು ವೀಕ್ ಆಗಲ್ಲ ನಿಮಗೆ. ಟೆಸ್ಟೆಡ್ ಇದೆ, ಎನ್ ಐ ಸರ್ಟಿಫಿಕೇಟ್ ಟೆಸ್ಟೆಡ್ ಇದೆ ನಮ್ಮದು brick.
ಹಾ, ಯಾವ Certificate?
N I N I S T ಅಂತ ಏನು ಸರ್ಟಿಫಿಕೇಟ್ ಇದೆ.
N I S T.
ಹಾಂ, ಸರ್ಟಿಫಿಕೇಟ್ ಟೆಸ್ಟೆಡ್ ಟೆಸ್ಟೆಡ್ ಮಾಡಿದ್ದಾರೆ ಅವರೇ, ಅದರಲ್ಲಿ ಅಪ್ರೂವ್ ಕೊಟ್ಟಿದ್ದಾರೆ ನಮಗೆ.
ಹಾ, ಸರ್ಟಿಫಿಕೇಟ್ ಇದೆ. ಹಾ ಹಾ ಈಗ ಇದು ಎಷ್ಟು ಇಂಚು ಇಟ್ಟಿಗೆನಲ್ಲಿ ಕಟ್ಟಿದ್ದೀರಾ?
ಆರು ಇಂಚ್ ಬ್ರಿಕ್ಕಲ್ಲಿ ಮಾಡಿರೋದು.
ಆರು ಇಂಚು ಬ್ರಿಕ್ಕು ಅಂಡರ್ ಗ್ರೌಂಡ್ಗಾದ್ರೆ ಆರು ಇಂಚು ಬ್ರಿಕ್ಗೆ.
ಹಾಂ ಹಾಂ
ಇನ್ ಕೇಸ್ ನಾವು ಅಂಡರ್ ಗ್ರೌಂಡ್ ಬೇಡ, ಇದನ್ನ ನಾವು ಗ್ರೌಂಡ್ ಲೆವೆಲ್ಗೆ ನಾವು ಹೈಟ್ ಅಲ್ಲಿ ಕಟ್ತೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಎಂಟು ಇಂಚ್ ಬೇಕಾಗುತ್ತೆ.
ಎಂಟು ಇಂಚ್ ಬ್ರಿಕ್ಕಲ್ಲಿ ಕಟ್ಕೋಬಹುದು, ಎಂಟು ಇಂಚ್ ಬೇಕಾಗುತ್ತೆ.
ಇದೇನಿದು ಮೋಲ್ಡಾ ಅಥವಾ ಸ್ಲ್ಯಾಬಾ?
ಇದು ಸ್ಲ್ಯಾಬ್ ಹಾಕಿರೋದು ಸರ್, ನಾವು ಮೋಲ್ಡ್ ಹಾಕಿಲ್ಲ, ಪೀಸ್ ಪೀಸ್ ಸ್ಲ್ಯಾಬ್ ಹಾಕಿ ಸ್ಲ್ಯಾಬ್ನ ತಂದು ಮೇಲೆ ಫಿಕ್ಸ್ ಮಾಡಿರೋದು.
ಹಾ, ಓಕೆ ಓಕೆ, ಅದನ್ನ ಸಿಮೆಂಟ್ ಅಲ್ಲಿ ಇದು ಮಾಡಿದ್ದೀರಾ.
ಹಾಂ, ಫಿಕ್ಸ್ ಮಾಡಿದ್ದೀವಿ.
ಇದು ಕಟ್ಟಬೇಕಾದ್ರೆ ಈ ಬ್ರಿಕ್ಗೆ ನೀವು ಮರಳು ಮತ್ತೆ ಸಿಮೆಂಟ್ ಮಿಕ್ಸ್ ಮಾಡ್ಕೋತೀರಾ ಅಥವಾ ಓನ್ಲಿ ಸಿಮೆಂಟ್ ಹಾಕ್ಬೇಕಾ?
ಹಾಂ ಸರ್, ರಾಪ್ ಸಿಮೆಂಟು ಮತ್ತು cement, Rap cement ಸಿಮೆಂಟ್ನ mix ಮಾಡಿ ಲಿಕ್ವಿಡ್ ಥರ ಫಾರ್ಮ್ ಮಾಡಿ ಅದನ್ನು ಡ್ರಾಪ್ ಮೇಲೆ ಕಾರ್ನರ್ ಕಾರ್ನರ್ ಪಾಯಿಂಟ್ಸ್ ಇದೆಯಲ್ಲ ನಿಮಗೆ, ಆ ಪಾಯಿಂಟಿಗೆ ಫಿಲ್ ಮಾಡಿದ್ದೀವಿ ನಾವು.
Rough cement. ಹಾ,
ನೀವು ನೋಡ್ಬೋದು, ಪಾಯಿಂಟಲ್ಲಿ ಫಿಲ್ ಮಾಡಿದ್ದೀವಿ.
ಓಕೆ ಓಕೆ. ಹಾ, ಸೊ ರಾಫ್ ಸಿಮೆಂಟು ಮತ್ತೆ ಸಿಮೆಂಟು ಮಿಕ್ಸ್ ಮಾಡ್ತೀರಾ, ಎಲ್ಲ ಗ್ಯಾಪ್ಗೂ ಅಷ್ಟೇ, ಎಲ್ಲದಕ್ಕೂ ಅಷ್ಟೇ.
ಮತ್ತು ಸಿಮೆಂಟು ಮಿಕ್ಸ್ ಮಾಡಿ. ಹಾಂ ಹೌದು
ರಾಫ್ ಸಿಮೆಂಟ್ ಅಂತ ಹೇಳಿದ್ರೆ ಇದು ಟೈಲ್ಸ್ಗೆಲ್ಲ ಫಿಕ್ಸ್ ಮಾಡ್ತಾರಲ್ಲ ಅದು.
ಸರ್, ಟೈಲ್ಸ್ ಎಲ್ಲ ಫಿಕ್ಸ್ ಮಾಡ್ತಾರೆ ಆ ಸಿಮೆಂಟ್.
ಓಹೋ, ಓಕೆ. ಮರಳು ಅಗತ್ಯ ಇಲ್ಲ ಹಂಗಂದ್ರೆ.
ಹಾಂ ಹಾಂ ಮರಳು ಎಮ್ ಸ್ಯಾಂಡ್ ಏನು ಯೂಸ್ ಮಾಡಿಲ್ಲ ಸರ್. ಹಾಂ,
ಇದು ಮೆಜರ್ಮೆಂಟ್ ಏನು?
ಫೋರ್ ಫೋರ್ ಆ್ಯಂಡ್ ಹಾಫ್ಗೆ ಫೈವ್ ಸರ್ ಇದು.
ನಾಲ್ಕೂವರೆಗೆ ಐದು.
ಐದು ಐದು ಅಡಿ, ಫೋರ್ ಅಡಿ ಇದೆ, ಫೋರ್ ಫೀಟ್ ಇದೆ.
ಡೆಪ್ತ್ ಎಷ್ಟಿದೆ? ಫೋರ್ ಫೀಟು ಕೆಳಗಡೆ ಇದೆ.
ಹೌದು,
ಈಗ ನೀವು ಇಷ್ಟು ಕಟ್ಟೋದಕ್ಕೆ ಎಷ್ಟು ಟೈಮ್ ತಗೊಳ್ತು?
ಟೂ ಡೇಸ್ ಆಗಿದೆ ಸರ್ ಇವತ್ತಿಗೆ. ಇವತ್ತು ಕಂಪ್ಲೀಟ್ ಆದರೆ ಟೂ ಡೇಸ್ ಆಗುತ್ತೆ.
ಎರಡು ದಿವಸ. ಸೊ ಜನರಲ್ ಆಗಿ ಇಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ ಎರಡು ದಿನ ಟೈಮ್ ಬೇಕಾಗುತ್ತೆ
ಹಾಂ, ಅದು ಸಂಪ್ಗೋಸ್ಕರ. ಸಂಪ್. ಹಾಂ
ಸಂಪ್ಗೋಸ್ಕರ ಅಷ್ಟೇನೆ. ಈಗ ಸಂಪ್ಗೋಸ್ಕರ ಅಂತ ಹೇಳಿದಾಗ ನೀವು ಏನ್ ಕೇರ್ಫುಲ್ ತಗೊಳ್ತೀರಾ?
ಹಾಂ ಪಾಯಿಂಟಿಂಗ್ ಫಿಲ್ಲಿಂಗು ಜಾಸ್ತಿ ಮಾಡ್ತಿದೀವಿ ಅಷ್ಟೇ. ರಾಪ್ ಸಿಮೆಂಟು ಸಿಮೆಂಟನ್ನು ಪಾಯಿಂಟಿಂಗ್ ಇದೆಯಲ್ಲ, ಅದು ಫಿಲ್ಲಿಂಗ್ ಎರಡು ಕಡೆನೂ ಬೋತ್ ಸೈಡು ಫಿಲ್ ಮಾಡ್ತಿದ್ದೀವಿ.
ಹಾ, ಓಕೆ. ಹಾ, ಎರಡು ಸೈಡು ಫಿಲ್ ಮಾಡ್ತಾ ಇದ್ದೀರಾ.
ಮೇನ್ ಫಿಲ್ ಮಾಡ್ತಾ ಇದೀವಿ ಅಷ್ಟೇ.
ಓಕೆ ಓಕೆ.
ಪ್ಲಾಸ್ಟಿಂಗ್ ಬದಲು ಫಿಲ್ಲಿಂಗ್.
ಆಮೇಲೆ ನೀವು ಮೇಲ್ಗಡೆ ಲ್ಯಾಂಡಲ್ಲಿ ಕಟ್ಟೋದಾದ್ರೆ ಆ ಎಂಟು ಇಂಚ್ ಅಂತ ಹೇಳಿದ್ರೆ.
ಹಾಂ, ಎಂಟು inch brick, eight by six by twelve.
So ಕಟ್ಟಡ ಆಗಲಿ ಅಥವಾ ಸಂಪ್ಗಾಗ್ಲಿ ಅದಕ್ಕೆ ರಾಕ್ ಸಿಮೆಂಟನ್ನೇ ಯೂಸ್ ಮಾಡಬೇಕು.
ಹ್ಞೂ
ಮತ್ತೆ measurement ಏನಂತ ಹೇಳಿದ್ರಿ?
Rock cement cement rock cement cement one is to one sir.
One is to one ಅಂದ್ರೆ ಒಂದು ಕೆ ಜಿ ರಾಕ್ ಸಿಮೆಂಟ್ ಅಂದ್ರೆ ಒಂದು ಕೆ ಜಿ ಮಾಮೂಲಿ ಸಿಮೆಂಟು.
ಹಾಂ, ಅದು ಒಂದು ಕೆ ಜಿ. ಹಾಂ ಹೌದು.
ಸಿಮೆಂಟಲ್ಲಿ ಪರ್ಟಿಕ್ಯುಲರ್ ಇಂಥ ಗ್ರೇಡ್ ಸಿಮೆಂಟ್ ಅಂತ ಏನಾದ್ರು ಇದೆಯಾ?
ಮಾಮೂಲಿ ಜನರಲ್ ಆಗಿ ಯೂಸ್ ಮಾಡ್ತೀವಿ ನಾವು ಫಿಫ್ಟಿ ತ್ರೀ ಗ್ರೇಡು ಎಲ್ಲ ಕಡೆನೂ ಅದೇ ಸಿಮೆಂಟು.
ಹಾ, ಈಗ ನೀವು ಇನ್ನೊಂದು ಹೇಳಿದ್ರಿ ನನಗೆ, ಈಗ ನಾವು ಬರೀ ಒಂದು ಲೆವೆಲ್ಗೆ ಅಷ್ಟೇ ಗ್ರೌಂಡ್ ಫ್ಲೋರ್ ಮಾತ್ರ ಕಟ್ತೀವಿ ಅಂತ ಆದ್ರೆ ಬರೀ ಆರು ಇಂಚು ಸಾಕು. ನಾವೇನಾದ್ರೂ ಡ್ಯೂಪ್ಲೆಕ್ಸ್ ಮಾಡ್ತೀವಿ ಅಂತ ಆದ್ರೆ ಎಂಟು ಇಂಚ್, ಎಷ್ಟು ಎಂಟು ಇಂಚ್ ಬೇಕಾ?
ಏ ಹೌದು, ವಿತೌಟ್ ಕಾಲಮಲ್ಲಿ ಹೋಗ್ತೀನಿ ಅಂತಂದರೆ ಎಂಟು ಇಂಚ್ ಬ್ರಿಕ್ ಯೂಸ್ ಮಾಡಿ, ಸ್ವಲ್ಪ ಇದು ಮಾಡ್ತದೆ ಲೋಡ್ ಬೇರಿಂಗು.
ಹಾ,
ಇದು ಆರು ಇಂಚುಗಳು ಬಂದು ವಿತೌಟ್ ಲೋಡ್ ಬೇರಿಂಗು, ಕಾಲಮ್ ಇದ್ರೇ ಅದು ಲೋಡ್ ತಗೊಳ್ಳೋದು ಆರು ಇಂಚು ಬ್ರಿಕ್ಕು.
ಈಗ ಈ ಬ್ರಿಕ್ಗೆ ಯಾಕಂದ್ರೆ ಮೊದಲೇ ಕಟ್ಟಡ ಕಟ್ಟೋದಕ್ಕೆ ಇದಕ್ಕೆ ಬೇಕಾಗಿರುವಂತ ಮಣ್ಣು, ಈಗ ಮಣ್ಣು ಅಂತ ಹೇಳಿದ್ರೆ ಈಗ ಸಾಮಾನ್ಯ ಮಣ್ಣು ಇರುತ್ತೆ ಅಥವಾ ನೀವು ಇದಕ್ಕೆ ಸ್ಪೆಷಲ್ ಅಂತ ಹೇಳಿದ್ರೆ ಯಾವ ತರ ಮಣ್ಣನ್ನು ಆಯ್ಕೆ ಮಾಡ್ಕೋತೀರಾ, ಅದು ಹೆಂಗ್ ಕ್ವಾಲಿಟಿ ನೀವು ಕಾಪಾಡ್ಕೋತೀರಾ?
ಹ್ಞೂ ಸರ್, ಕೆರೆ ಮಣ್ಣೊಂದು ಬಿಟ್ಟು ಬೇರೆ ಎಲ್ಲ ನಾರ್ಮಲ್ ಮಣ್ಣನ್ನು ಒಂದು ಮೂರ್ನಾಲ್ಕು ಥರದ ಮಣ್ಣನ್ನ ಮಿಕ್ಸ್ ಮಾಡ್ಕೋತೀವಿ.
ಮೂರ್ನಾಲ್ಕು ತರದ ಮಣ್ಣೇ ಹಾಕ್ಬೇಕು ಅದಕ್ಕೆ.
ಹಾಂ, ಮೂರ್ನಾಲ್ಕು ಥರದ ಮಣ್ಣು, ಯಾಕೆಂದ್ರೆ ನಮ್ಮ ಸೆಲ್ಲರ್ ಎತ್ತಾರಲ್ಲ, ಈಗ ಬೆಂಗಳೂರು ಅಪಾರ್ಟ್ಮೆಂಟ್ construction ಮಾಡೋ ಸೆಲ್ಲರ್ ಎತ್ತಾರಲ್ಲ, ಅಲ್ಲಿ ಯಾವ ಥರ ಮಣ್ಣು ಬರುತ್ತೋ ಅದೆಲ್ಲ ನಾವು ಇಲ್ಲಿ ಹಾಕ್ಸ್ಕೊತೀವಿ.
ಹಾ ಹಾ ಹ್ಮ್
ಲೋಡು ಲೋಡ್ ಹಾಕ್ಸ್ಕೊಂಡು ನಮ್ಗೆ ರೇಷ್ಯೋ ತಕ್ಕಂಗೆ ಮಿಕ್ಸ್ ಮಾಡ್ಕೋತೀವಿ.
ಹ್ಮ್ ಹ್ಮ್ ಸರ್, ಈಗ ಇಲ್ಲಿವರೆಗೂ ನೀವು ಕಟ್ಟಿರುವಂತದ್ರಲ್ಲಿ ಆ ಅಪಾರ್ಟ್ಮೆಂಟ್ಸ್ಗಳಿಗೂ ಏನಾದ್ರೂ ಹೋಗಿದ್ಯಾ ಅಥವಾ ಯಾವ್ಯಾವ ತರ ಕಟ್ಟಡಗಳಿಗೆ ನೀವು ಕೊಟ್ಟಿದ್ದೀರಾ ಹೇಳ್ಕೊಳ್ಳೋ ಅಂತ ಇದು ದೊಡ್ಡ ಕಟ್ಟಡಗಳು?
ಹಾಂ ಸರ್, ಸರ್ವಣ ಸಮಿತ್ವ ಅಂತೇಳಿ, ಸಮಿತ ಸರ್ವಣ ಅಂತೇಳಿ ಅವ್ರು ವಿಲಾಸ್ ಕಟ್ತಾ ಇದ್ದಾರೆ ಇಲ್ಲಿ ರಾವ್ಗೋಡ್ಲ ಹತ್ರ.
ಹಾ
ಅವ್ರದ್ದೊಂದು ನೂರ ಎಂಬತ್ತು ವಿಲಾಸ್ ಬರ್ತಾ ಇದೆ, ಅದಕ್ಕೆಲ್ಲ ನಾವೇ ಸಪ್ಲೈ ಮಾಡ್ತಾ ಇದೀವಿ ಮೆಟೀರಿಯಲ್ಲು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಗ್ರಾವಿಟಿ ಅರಣ್ಯ ಅಂತೇಳಿ ಕೆಂಗೇರಿ ಹತ್ರ ಅವ್ರದ್ದು ಡೂಪ್ಲೆಕ್ಸ್ ಹೌಸ್ಗಳು ವಿಲ್ಲಾ ಥರ ಟೈಪೇ ಅಪಾರ್ಟ್ಮೆಂಟು, ಅವ್ರಿಗೂ ನಾವೇ ಸಪ್ಲೈ ಮಾಡ್ತೀವಿ.
ಹಾ ಓಕೆ. ಈಗ ಸುಟ್ಟಿಟ್ಕೆ ತುಂಬಾ ಸ್ಟ್ರಾಂಗ್ ಇರುತ್ತೆ, ಮಾಮೂಲಿ ಮಣ್ಣಿಟ್ಟಿಗೆ ಸ್ವಲ್ಪ ಸಾಫ್ಟ್ ಇರುತ್ತೆ ಅಂತ ಹೇಳ್ತಾರೆ, ಹೆಂಗೆ ಸರ್?
ಸುಟ್ಟಿಟ್ಗೆ ಸ್ಟ್ರಾಂಗ್ ಇರುತ್ತೆ ಅಂತ.
ಸುಟ್ಟಿಟ್ ಅಲ್ಲ, ನಾವು ಕೇಳ್ಪಟ್ಟಂಗೆ, ಯಾಕಂದ್ರೆ ನೀವು ಹೇಳ್ಬೇಕು.
ಹ್ಞೂ ಹೌದೌದು ಹೌದೌದು, ಸುಟ್ಟಿಟ್ಗೆ ಸ್ಟ್ರಾಂಗ್ ಇರುತ್ತೆ, ಇಲ್ಲ ಅಂತಲ್ಲ.
ಹಾ
ಅದಕ್ಕೇನಾಗಿದೆ ಅಂತಂದರೆ ಸುಟ್ಟಿಟ್ಗೆಯಲ್ಲಿ ನಾವು ಕಟ್ಟಿದ್ದೀವಿ ಅನ್ನೋದು ಒಂದು ಉದ್ದೇಶ ಇರುತ್ತೆ ಅವ್ರಿಗಷ್ಟೇ. ಈಗ ಎರಡು ನಾಲ್ಕು ಸೈ ಅದಕ್ಕೆ ಎರಡೂ ಸೈಡು ಪ್ಲಾಸ್ಟಿಂಗ್ ಮಾಡ್ತಾರೆ. ಪ್ಲಾಸ್ಟಿಂಗ್ ಮಾಡಿದ್ಮೇಲೆ ಅದರಲ್ಲಿರೋ ತಂಪು ಬರುತ್ತೆ ಅಂತಂತ ಇವ್ರು ಹೇಳ್ತಾರೆ. ಎಲ್ಲಿ ಬರುತ್ತೆ ತಂಪು ಅದರಲ್ಲಿ?
ಹಾ
ನಾ ಒಂದು ಇಟ್ಟಿಗೆಗೆ ಸೆಂಟ್ರಲ್ಲಿ ಒಳಗಡೆ ಎಲ್ಲನೂ ಪ್ಯಾಕ್ ಮಾಡಿರ್ತಾರೆ, ಲೇಯರ್ ಲೇಯರ್ ಎಲ್ಲ ಸಿಮೆಂಟ್ ಹಾಕಿ, ಬರೀ ಸಿಮೆಂಟಲ್ಲೇ ಕಟ್ಟಡ ಅದು, ಬರೀ ಇಟ್ಟಿಗೆ ಮಾತ್ರ ನಮಗೊಂದು ಲೇಯರ್ ಕೂತ್ಕೊಂಡಿರುತ್ತೆ ಅಷ್ಟೇ.
ಹೌದು ಹೌದು
ಬಿಟ್ಟರೆ ಇನ್ನು ನಮಗೆ ಟೆಂಪ್ರೇಚರ್ ಬರಬೇಕು ಅಂತಂದಾಗ ಎಮ್ ಸ್ಯಾಂಡು ಸಿಮೆಂಟ್ ಯಾವತ್ತು ನಾವು ಕಡಿಮೆ ಮಾಡ್ತೀವೋ ಆವತ್ತು ನಮಗೆ ಆ ಕ ಕೂಲಿಂಗ್ ತ ಬರುತ್ತೆ. ಬಿಸಿಲಿನ ತಾಪಮಾನ ಬಿದ್ದಾಗ ಆ ಬಿಸಿ ನಮಗೆ ಅದು ಒಳಗಡೆ ತಳ್ಳೋದಿಲ್ಲ ಇದರಲ್ಲಿ, ಯಾವುದು ನಮ್ಮ ಮಡ್ ಬ್ಲಾಕಲ್ಲಿ.
ಹಾ
ಅದೇ ಇದಕ್ಕೆ ಇಷ್ಟಿಷ್ಟು ಪರ್ಸೆಂಟೇಜು ಅಂತಂತ ನಾವು ಹಾಕಿರ್ತೀವಲ್ಲ, ಸ ಮಣ್ಣಿರ್ಬೋದು, cement, G G B S, gravel, M sand, ಇದನ್ನೆಲ್ಲ ಪರ್ಸೆಂಟೇಜ್ ಲೆಕ್ಕದಲ್ಲಿ ಅದನ್ನು ಮಿಕ್ಸ್ ಮಾಡಾಕ್ತೀವಿ.
ಹ್ಮ್
ಹಾಗಾಗಿ ನಿಮ್ಗೆ ಅದು ಆ ಟೆಂಪ್ರೇಚರ್ ಕೂಲ್ ಎಲ್ಲನೂ ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಅದೇ ನಾನು ಮಣ್ಣಿಗೇನೆ ಜಾಸ್ತಿ ಎಮ್ ಸ್ಯಾಂಡ್ ಹಾಕ್ಬಿಟ್ಟೆ ಅಂದ್ಕೊಳ್ರಿ, ಆಗ ನಿಮ್ಗೆ ಆ ಟೆಂಪ್ರೇಚರ್ ಕಡಿಮೆನೇ ಬರುತ್ತೆ. ಯಾಕೆಂತಂದ್ರೆ ಕಲ್ಲಿನ ಪುಡಿ ಇರುತ್ತೆ ಅದರಲ್ಲಿ. ಆ ಕಲ್ಲಿನ ಪುಡಿ ಏನಾಗುತ್ತೆ, ನಿಮ್ಗೆ ಬಿಸಿ ತಗೊಳುತ್ತೆ. ಆ ಬಿಸಿ ಅದರಲ್ಲೇ ಸ್ಟೋರ್ ಮಾಡ್ಕೊಂಡು ನಿಮ್ಗೆ ಒಳಗಡೆ ತಳ್ಳುತ್ತೆ ಅದು.
ಏನ್ ಈ ಮಡ್ ಬ್ಲಾಕ್ ಅಲ್ಲಿ ಏನೆಲ್ಲ ಇರುತ್ತೆ ಸರ್? ಬರೀ ಮಣ್ಣೆ ಅಷ್ಟೇ ಇರುತ್ತಾ, ಬೇರೆ ಇನ್ನೇನಾದ್ರು ಇರುತ್ತಾ?
ಸರ್, ಮಡ್ ಬ್ಲಾಕಲ್ಲಿ ನಿಮಗೆ ಕೆ ಮಣ್ಣಿಂದ ಕೆ ಮಣ್ಣು ಮತ್ತು M sand, gravel, cement, G G B S ಇಷ್ಟು ನಾವು ಉಪಯೋಗಿಸ್ತೀವಿ. ಅದಲ್ಲದೆ ಹಿಂದೆ ಏನು ಉಪಯೋಗಿಸ್ತಿದ್ರೋ ಅದನ್ನೆಲ್ಲ ಉಪಯೋಗಿಸ್ತಾ ಇದ್ದೀವಿ. ಬಟ್ ನಾನು ಅದನ್ನೆಲ್ಲನೂ ಹೇಳ ಹೇಳೋಂಥ ಸ್ಥಿತಿ ಅಲ್ಲ.
ಸೊ ಇದೊಂದು ಬಿಸ್ನೆಸ್ ಸೀಕ್ರೆಟ್ ಅಂತ ಹೇಳ್ತಾ ಇದ್ದೀರಾ.
ಹೌದೌದು ಹೌದು.
ಓಕೆ ಓಕೆ ಮಣ್ಣು ಇಟ್ಟಿಗೆ ಇವಾಗ ಏನ್ ನಾವೀಗ ಈ ಈ ಇಟ್ಟಿಗೆನಲ್ಲಿ ನೀವು ನೀವು ಮನೇನ ಕಟ್ಕೊಳ್ಳಿ, ಈ ಇಟ್ಟಿಗೆ ನಿಮ್ಗೆ ಎಷ್ಟು ತುಂಬಾ ಒಳ್ಳೇದು ಅಂತ ಯಾವ ರೀತಿ ಸಜೆಸ್ಟ್ ಮಾಡ್ತೀರಾ?
ಹಾಂ
ಹೇಗೆ ನನ್ಗೆ ಈ ಇಟ್ಟಿಗೆ ಒಳ್ಳೇದು?
ಸರ್, ನಾವು ಸಜೆಸ್ಟ್ ಮಾಡೋಂಥದ್ದು ಏನಿಲ್ಲ. ಈಚೀಚೆಗೆ ಮೊದಲಾಗಿ ಈ ಜನ್ರೇಷನ್ನಲ್ಲಿ ಇವಾಗ ಯಾರಿಗೂ ಈ ಮಣ್ಣು ಅಂತಂದರೆ ಕರಗುತ್ತೆ ಅನ್ನೋದು ತಲೆಗೆ ಬಂದ್ಬಿಟ್ಟಿದೆ ಎಲ್ರಿಗೂ.
ಹೌದು ಹೌದು.
ಆ ಮಣ್ಣಿಗೆ ಹಾಕುವಂಥ ನಾವು ಏನೇನು ಇವಾಗ ಉಪಯೋಗಿಸ್ತಾ ಇದ್ದೀವಿ ಅಂಥದ್ದನ್ನೆಲ್ಲ ಅದಕ್ಕೆ ಹಾಕ್ಬೇಕಾಗಿದ್ದಂಥ ಮೆಟೀರಿಯಲ್ಸ್ ಎಲ್ಲ ಹಾಕಿದಾಗ ಖಂಡಿತ ಯಾವತ್ತೂ ಅದು ಕರಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದನ್ನು ಪ್ರೂವ್ ಮಾಡ್ಕೊಡ್ತೀನಿ ಬೇಕಿದ್ರೆ ಅದ್ರ ಬಗ್ಗೆ ಏನು ಬೇಕಾದ್ರೆ.
ಹ್ಮ್ ಹ್ಮ್ ಅಂಡ್ ಈಗ ನೀವು ಬಳಸುವಂತ ಮಣ್ಣು ಸರ್, ಈಗ ಅಲ್ಲಿ ನಾನು ನೋಡ್ತಾ ಇದ್ದೆ ಒಂದು ಮೂರ್ ನಾಲ್ಕು ತರ ಮಣ್ಣಿತ್ತು.
ಹ್ಞೂ
ಹೇಗೆ ಸರ್ ಈ ಕ್ವಾಲಿಟಿನ ಹೇಗೆ ನೀವು ಕಾಪಾಡ್ಕೊಂಡು ಮತ್ತೆ ಈಗ ಕೊಟ್ಟ ಮೇಲೆ ಅದು ಯಾವ ತರ ಅದು ಕ್ವಾಲಿಟಿ ಆಗಿರುತ್ತೆ?
ಹಾಂ ಸರ್, ನೀವು ಎಲ್ಲಿ ಇದ್ದು ಯಾವ ಟೆಸ್ಟಿಂಗ್ ರಿಪೋರ್ಟಲ್ಲಿ ನೀವು ತಗೊಂಡೋಗಿ ಕೊಟ್ಟರು ಮೂವತ್ತು ದಿವಸಕ್ಕೆ ಫೋರ್ ಪಾಯಿಂಟ್ ಫೈವ್ ಬಂದರೆ ಸರಿ ಓಕೆ. ಅದೇ ತೊಂಬತ್ತು ದಿವಸಕ್ಕೆ ನಾವು ಹಾಕಿರೋಂಥ ಮೆಟೀರಿಯಲಲ್ಲಿ ಏನಾಗುತ್ತೆ ಅಂದರೆ ದಿನೇ ದಿನೇ ಆದಂಗೆಲ್ಲ
ಫೋರ್ ಪಾಯಿಂಟ್ ಫೈವ್ ಅಂತ
four point five M P ಬರುತ್ತೆ
ಎಂ ಪಿ ಅಂದ್ರೆ ಸರ್
ಕಂಪ್ರೆಸ್ ಸ್ಟ್ರೆಂತ್. ಆಮೇಲೆ ಟೆಂಪ್ರೇಚರು ನಿಮಗೆ ಇದು ಕೂಲಿಂಗ್ ಆಗ್ತಾ ಎಲ್ಲಾಗುತ್ತೆ ಅಂತಂತಂದ್ರೆ ನೀವು ಕ್ಯೂ ನಾವಿಲ್ಲಿ ಕ್ಯೂರಿಂಗ್ ಮಾಡಿ ಎಂಟು ದಿವಸ ಎಂಟರಿಂದ ಹತ್ತು ದಿವಸ ನಾವು ಕ್ಯೂರಿಂಗ್ ಮಾಡ್ಕೊಡ್ತೀವಿ.
ಮಾಡ್ತೀರಾ?
ಸತತ ಅದು ನಿಮ್ಮ ಕಟ್ಟಬೇಕಾದಾಗ ನೀವು ಡೇ ದಿನ ನೀರು ಬಿಟ್ಕೋಬೋದು. ನೀರಿನ ಅವಶ್ಯಕತೆ ನಿಮಗೆ ಸಾಕಷ್ಟು ನಿಮ್ಗೆ ಸಮೃದ್ಧಿಯಾಗಿ ನೀರಿದೆ ಅಂತಂದರೆ ನೀವು ಎನಿ ಟೈಮ್ ಅದನ್ನು ನೀರು ಉಪಯೋಗಿಸ್ಕೋಬೋದು.
ಹಾಗೆ ಅಂದ್ರೆ ಕ್ಯೂರಿಂಗ್ಗೆ
ಅದರಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಹೌದು ಅದರಲ್ಲಿ ಎಲ್ಲಾದರೂ ಒಂದು ಸ್ವಲ್ಪ ಉಳುಕು ಬಂದಿತ್ತು ಅಂತಂದರೆ ಅದನ್ನೇನು ಮಾಡೋವಂಥ ದೊಡ್ಡ ಶ್ರಮ ತಗೊಂಡು ಮಾಡೋವಂಥದ್ದೇನಿಲ್ಲ. ಸಿಮೆಂಟು, ರಾಪ್ ಸಿಮೆಂಟು, ಮಣ್ಣು ಮೂರೂ ಮಣ್ಣನ್ನು ಜಲ್ದಿ ಮಾಡ್ಕೊಬೇಕು ಫಸ್ಟು. ಅದನ್ನು ಅಲ್ಪ ಪ್ರಮಾಣದಲ್ಲಿ ಆ ಕಲರ್ ಮ್ಯಾಚ್ ಮಾಡಿಕೊಂಡು ಆ ಟಚ್ ಅಪ್ ಎಲ್ಲೆಲ್ಲ ಐತೋ ಪಟ್ಟಿ ಥರ ನಾವು ಬಳ್ಕೊತೀವಲ್ಲ ಅದನ್ನು ಮಾಡ್ಕೊಂಡು.
ಮಣ್ಣು ಮಿಕ್ಸ್ ಮಾಡಿದ್ರೆ ನಾವು ಆ ರಾಕ್ ಸಿಮೆಂಟ್ ರಾಕ್ ಸಿಮೆಂಟ್ ಏನಿರುತ್ತೆ ಅದು ಕಾಣಿಸೋದಿಲ್ಲ ಅಂತ ಹೇಳ್ತೀರಾ. ಸೊ ಮ್ಯಾಚ್ ಆಗಿ ಹೋಗುತ್ತೆ.
ಹೌದೌದು,
ಸೊ ರಾಕ್ ಸಿಮೆಂಟು, ಸಿಮೆಂಟು ಮತ್ತೆ ಸ್ವಲ್ಪ ಮಣ್ಣು ಇಷ್ಟನ್ನ ಮಿಕ್ಸ್ ಮಾಡಿದ್ರೆ ಆ ಪ್ಲಾಸ್ಟಿಕ್ ಇದಕ್ಕೆ ಚೆನ್ನಾಗಿರುತ್ತೆ ಅಲ್ಲ?
ಗ್ರಾವಲ್ಲು, ಹೌದು, ಗ್ರಾವಲ್ ಗ್ರಾ ಗ್ರಾವಲ್, ಹೌದು.
ಇದು ನೀವೇ ಕಟ್ಕೊಂಡ್ರಲ್ಲ, ಇದಕ್ಕೆ ಎಷ್ಟು ದಿನ ಎಷ್ಟು ವರ್ಷ ಆಗಿದೆ?
ಇದು ಒಂಬತ್ತು ವರ್ಷ ಆಗಿದೆ ಸರ್, ಒಂಬತ್ತು ವರ್ಷ ಆಗಿದೆ.
ಒಂಬತ್ತು ವರ್ಷ ಆಗಿದೆ. ಸೊ ಅಷ್ಟೇ ಸ್ಟ್ರೆಂತ್ ಆಗಿದೆಯಾ? ಕಟ್ಟೋದಿನ ಹೇಗಿತ್ತು ಆಗ?
ಇವತ್ತಿಗೆ ಎಲ್ಲಾದರೂ ಒಂದು ಕ್ರಾಕ್ ಇದ್ರೆ ತೋರಿಸ್ಕೊಡ್ರಿ ಅದರಲ್ಲಿ.
ಇದು ಕ್ರಾಕೆ ಬರಲ್ವಾ?
ಒಂದು ಇಲ್ಲಿದೆ, ಒಂದು ಇಲ್ಲಿದೆ, ಮತ್ತೆ ನೋಡಿ ಒಂದು ಇಲ್ಲಿದೆ, ಇಲ್ಲೊಂದಿದೆ.
ಹಾ. ಸೊ ಇಷ್ಟು ಏಟ್ ಬಿದ್ರು ಕೂಡ ಅದು ಇನ್ನೂ ಸೂಪರ್ ಆಗಿದೆ ನೋಡಿ, ಅದು ಶೇಪ್ ಕೂಡ ಕಳ್ಕೊಂಡಿಲ್ಲ.
ಕಟ್ಟುವಂಥ ವಿಧಾನ ಕರೆಕ್ಟಾಗಿ ತಿಳ್ಕೊಂಬಿಟ್ರೆ ಪ್ರತಿಯೊಬ್ಬ ಮೇಸ್ತ್ರಿ ಇಂಥ ಮೇಸ್ತ್ರಿ ನಾನು ಕಟ್ಟಲ್ಲ ಅಂತನ್ನೋದಂತೂ ಅದು ಹೇಳ್ಬಾರ್ದ ಮಾತನ್ನು ಪಾಪ ಅವರು.
ಹ್ಮ್
ಅಂದ್ರೆ ತಿಳಿಲಿಲ್ಲ ಅಂತಂದ್ರೆ ಸರ್ ಗೊತ್ತಿಲ್ಲ ನಮ್ಗೆ ಹೇಳ್ಕೊಡಿ ಅಂತಂತಂದ್ರೆ ಇಲ್ಲಿ ಬರಲಿ, ನಾವೆಲ್ಲ ಅದನ್ನ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಕೊಡ್ತೀವಿ.
ಆ ಸರ್, ಈಗ ನಾನೊಂದು construction ಈಗ ಶುರು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನಾನು ಈ ಮಡ್ ಬ್ಲಾಕ್ ನಾನು ನಿಮ್ಮ ಹತ್ರನೇ ತಗೊಂಡಿದ್ದೀನಿ. ತಗೊಂಡ ಮೇಲೆ ಏನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀರಾ, ಹೇಗೆ ಕಟ್ಟಬೇಕು ಸರ್, ಯಾವ ತರ ಕಟ್ಟಬೇಕು?
ಮೊದಲನೇದು ನಿಮ್ಮ ಮೇಸ್ತ್ರಿನೇ ಕರ್ಕೊಂಡು ಬನ್ನಿ, ನಾವು ಇಲ್ಲಿ ಎಲ್ಲ ಟ್ರೈನ್ ಅಪ್ ಮಾಡ್ತೀವಿ, ತೋರಿಸ್ಕೊಡ್ತೀವಿ. ಅದನ್ನೇನು ಬ್ರಹ್ಮವಿದ್ಯೆ ಏನಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಆ ಥರ.
ಹ್ಮ್
ಹಾಗಾಗಿ ನಮ್ಮ ಇವ್ರನ್ನ ಮೇಸ್ತ್ರಿನ ಕರ್ಕೊಂಬಂದ್ರೆ ಅವ್ರಿಗೆ ಜೋಡಣೆ ಮಾಡಿ, ಇದು ನೋಡಪ್ಪ ಇಂತಿಂಥ ಕಡೆ ಸಿಮೆಂಟ್ ಹಾಕಬೇಕು, ಇಂತಿಂಥ ಕಡೆ ನೀನು ಕಾರ್ನರ್ ಕಟಿಂಗ್ ಮಾಡ್ಕೊಬೇಕು, ಎಲ್ಲ ಪ್ರತಿಯೊಂದು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಅದು ಅಕಸ್ಮಾತ್ ಅವ್ರಿಗೆ ನನಗೆ ಬರೋದೇ ಇಲ್ಲ ಅಂತ ಲಾಸ್ಟಲ್ಲಿ ಅವ್ರು ಹೇಳ್ತಾರಲ್ಲ, ಹೇಳ್ದಂಥ ಸಂದರ್ಭದಲ್ಲಿ ನಮ್ಮವ್ರನ್ನೇ ಬೇಕಾದರೆ ನೀವು ಸ್ಟ್ರಕ್ಚರ್ ವರ್ಕ್ ಎಲ್ಲ ಮಾಡ್ಕೊಂಡಿರಿ, ಇಲ್ಲಪ್ಪ ಬೆಡ್ ಗಿಡ್ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ನಮ್ಮವ್ರನ್ನ ಕಳಿಸ್ಕೊಡ್ತೀವಿ, ಕಟ್ಕೊಟ್ಬಿಟ್ಟು ಬರ್ತೀವಿ,
ಸೊ ಒಂದು ಪಾಯ ಪಾಯದ ಮೇಲೆ ಬೆಡ್ಡಿಂಗ್ ಹಾಕೊಂಡ್ರೆ ಇನ್ನು ಮಿಕ್ಕಿದ್ದು constructions ಗೆ ನೀವೇ ನಿಮ್ಮವ್ರನ್ನ ಕಳ್ಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ.
ಓಕೆ, ಅದು ರೇಟ್ ಏನಾದರೂ ಹೇಳ್ಬೋದಾ ಸರ್? ಅವರು ಇನ್ ಇಷ್ಟು ಅಡಿಗೆ ಇಷ್ಟು ಚಾರ್ಜಸ್ ಅಂತ ಏನಾದರೂ ಇದೆಯಾ?
ಸರ್ ಇಲ್ಲ, ಈಚೀಚೆಗೆ ನಮಗೇನಾಗಿದೆ ಅಂತಂದರೆ ತಮಿಳ್ನಾಡಿನಿಂದ ಕರ್ಸ್ಕೊತಾ ಇದ್ದು, ತಮಿಳ್ನಾಡಿನವ್ರು ಬಂದು ಪರ್ ಡೇ ಇದು ಪರ್ ಡೇ ಡೇ ಲೆಕ್ಕದಲ್ಲಿ ಮಾಡ್ತಿರ್ಲಿಲ್ಲ ಅವರು.
ಇದು ನೀವು ಕೂಲಿ ಲೆಕ್ಕಾಚಾರದಲ್ಲಿ
ಅವರು ಅವರು ಪೀಸ್ ವರ್ಕ್ ಲೆಕ್ಕದಲ್ಲಿ, ಪೀಸ್ ವರ್ಕ್ದಲ್ಲಿ ಅಂತಂದರೆ ಮೊದಲಿಗೆ ಸ್ಟಾರ್ಟಿಂಗ್ ಹತ್ತು ರೂಪಾಯಿ ಅಂತ ಬಂದರು.
ಪೀಸ್ ವರ್ಕ್.
ಹತ್ತು ರೂಪಾಯಿ ಅಂತ ಬಂದವರು ಒಂದು ಪೀಸ್ಗೆ ಆರು ಇಂಚು ಇಡೋದಕ್ಕೆ ಆರು ಇಂಚಿಗೆ ಹತ್ತು ರೂಪಾಯಿ, ಎಂಟು ಇಂಚಿಗೆ ಹನ್ನೆರಡು ರೂಪಾಯಿ ಅಂದರು.
ಹ್ಮ್
ಆಮೇಲೆ ಹೋಗ್ತಾ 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 ಅವರು ಕೆಲಸ ಸ್ವಲ್ಪ ವೀಕ್ ಆಯಿತು, ಸರಿಯಾಗಿ ಬರ್ತಾ ಬರ್ತಾ ಇಲ್ಲ, ಫಿನಿಶಿಂಗ್ ಸರಿಯಾಗಿ ಕೊಡ್ತಿಲ್ಲ. ಆಮೇಲೆ ಹನ್ನೆರಡು ರೂಪಾಯಿ ಕೇಳಿದ್ರು. ಹನ್ನೆರಡು ರೂಪಾಯಿಂದ ಈಗ ಹದಿನಾಲ್ಕು ರೂಪಾಯಿ ಹೊರಟೋಗಿದ್ದಾರೆ.
ಸೊ ಒಂದು ಇಟ್ಟಿಗೆ ಜೋಡಣೆ ಮಾಡಬೇಕು ಅಂತ ಹೇಳಿದ್ರೆ, ಕಟ್ಟಡ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ಇಟ್ಟಿಗೆಗೆ ಹನ್ನೆರಡರಿಂದ ಹದಿನಾಲ್ಕು.
ಹನ್ನೆರಡರಿಂದ ಹದಿನಾಲ್ಕು ಕೇಳ್ತಾ ಇದ್ದಾರೆ. ನಾವು ಅದಕ್ಕೋಸ್ಕರ ಈಗೇನು ಮಾಡ್ತಾ ಇದೀವಿ ಅಂದರೆ, ನಮ್ಮಲ್ಲಿ ಇದ್ರು ಪಾಪ ನಾರ್ತ್ ನಾರ್ತ್ನವ್ರು ಬರ್ತಾರಲ್ಲ, ಅಂಥವ್ರ ಕೆಲಸ ಕೇಳ್ಕೊಂಬಂದಾಗ ಅಂಥವ್ರು ಟ್ರೈನ್ ಅಪ್ ಮಾಡ್ಬಿಟ್ಟು ಅವ್ರ ಕಡೆಯಿಂದ ನಾವು ಮಾಡ್ಕೊಡೋದು.
ಹ್ಮ್ ನೀವು construction ಮಾಡ್ತಾ ಇದ್ದೀರಾ. ಅದೇ ನೀವೇನು ನೀವು ಎಷ್ಟು ಚಾರ್ಜ್ ಮಾಡ್ತೀರಾ?
construction ಅಂದರೆ ಪೂರ್ತಿ ನಾವು construction ಇದು ಮಾಡ್ತಿಲ್ಲ. ಪರ್ ಡೇ ಸಾವಿರದ ಇನ್ನೂರು ರೂಪಾಯಿ ಮೇಸನ್ಗೆ, ಎಲ್ಪರ್ಗೆ ಏನು ಲೇಬರ್ ಆಯ್ತಾ ಅಷ್ಟು ಕೊಟ್ಟರೆ ಸಾಕು, ಅವ್ರನ್ನ ಕಳಿಸ್ಕೊಡ್ತೀವಿ.
ಓಕೆ ಓಕೆ. ಸೊ ಅವ್ರಿಗೆ
ಅವ್ರಿಗೆ ಎಲ್ಪರ್ಗೆ ಏಳ್ನೂರ ಐತು ಎಂಟುನೂರು ರೂಪಾಯಿ ತೊಗೊತಾರೆ ಅವ್ರು.
ಹೆಲ್ಪರ್ಗೆ ಎಷ್ಟಿದೆ ಸರ್? ಇದೆ.
ಹಾಂ,
ಸೊ ನಾವು ಅಷ್ಟು ಪೇ ಮಾಡ್ತೀವಿ ಅಂತ ರೆಡಿ ಆದಾಗ ನೀವು ಅವ್ರನ್ನ ಕಳ್ಸ್ಕೊಡ್ತೀರಾ ಅಷ್ಟೇ.
ಕಳಿಸ್ಕೊಡ್ತೀವಿ. ಅವ್ರಿಗೆ ಒಂದು ಉಳ್ಕೊಳ್ಳೋದಕ್ಕೆ ಒಂದು ರೂಮ್ ವ್ಯವಸ್ಥೆ ಮಾಡಿಕೊಡಿ, ಮತ್ತು ಕರೆಂಟು ನೀರು ಅದನ್ನು ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಕೇಳಿದಂಥ ಮೆಟೀರಿಯಲ್, ಇವಾಗ ಅದು ಕಟಿಂಗ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಕಟಿಂಗ್ ಮಿಷಿನ್ನು, ಅವರು ನಿತ್ಯ ಉಪಯೋಗಿಸುವಂಥ ಸಾಮಾನುಗಳು ಏನು ಕೇಳ್ತಾರೋ ಅದನ್ನು ಕೊಡಿಸ್ಕೊಟ್ರೆ ಅವ್ರು ಮಾಡಿಬಿಟ್ಟು ನಂತರ ನಿಮ್ಮಲ್ಲೇ ನಿಮ್ಗೆ ಕೊಟ್ಬಿಟ್ಟು ಬಂದ್ಬಿಡ್ತಾರೆ.
ವ್ಯವಸ್ಥೆ.
ಅದೇ
ಮಣ್ಣಿಟ್ಟಿಗೆಯಲ್ಲಿ ಕಟ್ಟೋದ್ರಿಂದ ನಾವು ಅಂದ್ರೆ ಈ ಏನ್ ಬ್ಲಾಕ್ ಇಟ್ಟಿಗೆ ನೀವು ಕೊಡ್ತಾ ಇದ್ದೀರಾ ಅದರಲ್ಲಿ ಕಟ್ಟೋದ್ರಿಂದ ಒಂದು ಕಾಸ್ಟ್, ಟೈಮ್ ಅಥವಾ ಟೆಂಪರೇಚರ್ನ ಅವಾಯ್ಡ್ ಮಾಡುವಂಥದ್ದು ಏನೆಲ್ಲ ಬೆನಿಫಿಟ್ ಇದೆ ಸರ್?
ಇದರಲ್ಲಿ ಬಂದು ನಿಮಗೆ ನಮ್ಮದ್ರಲ್ಲಿ ಉಳಿತದೆ ಅಂತ ಹೇಳೋದಕ್ಕಿಂತ ಮಿಗಿಲಾಗಿ ಹೇಳ್ಬಿಡ್ತೀನಿ. Plastering, outer plastering, inner plastering ಒಂದು, ಮತ್ತೆ ಲೇಯರ್ ಲೇಯರ್ ಸಿಮೆಂಟು ಎರಡು ನಿಮಗೆ ಸೇವ್ ಆಗುತ್ತೆ, ಉಳಿತಾಯ ಆಗುತ್ತೆ.
ಉಳಿತಾಯ. ನೆಕ್ಸ್ಟ್ ಬೆನಿಫಿಟ್ ಏನು ಸರ್ ಇದಲ್ಲದೆ?
ಬೆನಿಫಿಟ್ ಬೆನಿಫಿಟ್ ಅಂತಂದ್ರೆ ನಿಮಗೆ ಪೇಂಟ್ ಮಾಡಬೇಕಾದ್ರೆ ಪ್ರೈಮರು ಇದೆಲ್ಲ ಮತ್ತೊಂದೇನು ಬೇಕಿಲ್ಲ.
ಅಲ್ಲ, ಇದು ನ್ಯಾಚುರಲ್ ಆಗಿ ನಾವು ಬ್ರಿಕ್ನ ಇಟ್ಮೇಲೆ ಹಂಗೆ ಬಿಟ್ಕೋಬೋದಾ ಅಥವಾ ಪೇಂಟ್ ಹೊಡಿಲೇಬೇಕಾ?
ಹಾಂ, ಹೊರಗಡೆ ಮಾತ್ರ ನೀವು ವಾಟರ್ ಪ್ರೂಫ್ ಪೇಂಟ್ ಮಾಡ್ಕೋಬೇಕಾಗತ್ತೆ.
ವಾಟರ್ ಪ್ರೂಫ್ ಪೇಂಟ್ ಮಾಡಬೇಕು,
ಯಾಕೆಂತಂದ್ರೆ ಹೊರಗಡೆಗೆ ಏನಕ್ಕೆ ಮಾಡಬೇಕು ಅಂತಂದ್ರೆ ನಿಮಗೆ ಮಳೆ ಬಿದ್ದಾಗ ವೆಟ್ ಆಗುತ್ತೆ, ಆಗ ಒಂದು ಕಲರ್ ಇರುತ್ತೆ, ಡ್ರೈ ಆದ್ಮೇಲೆ ಒಂದು ಕಲರ್ ಆಗುತ್ತೆ, ಎರಡಾಗುತ್ತೆ, ಎರಡು ಥರ ಬರುತ್ತೆ. ಮತ್ತೆ ಮೂರನೇದು ನಿಮಗೆ ಜಾಸ್ತಿ ಮಳೆ ಬಿದ್ದಂಥದ್ದು ಟೈಮ್ನಲ್ಲಿ ಮಣ್ಣಿಗೆ ಪಾಚಿ ಕಟ್ಟುವಂಥದ್ದು ಸಂದರ್ಭ ಜಾಸ್ತಿ ಇದೆ. ಅದಕ್ಕೋಸ್ಕರ ಒಂದು ವಾಟರ್ ಪ್ರೂಫ್ ಪೇಂಟ್ ಮಾಡಿಬಿಟ್ರೆ ಹೊರಗಡೆ ನೀವು ಒಳಗಡೆ ಪೇಂಟ್ ಆದರೂ ಮಾಡ್ಬೋದು, ನೀವು ಹಾಗೆ ಆದರೂ ಬಿಟ್ಕೋಬೋದು, ಸಂತೋಷ ಅದ್ರ ಬಗ್ಗೆ ಸರ್, ಇದಕ್ಕೆ ಪೇಂಟ್ ಮಾಡಿದ್ದೀವಿ, ಸೇಮ್ ಕಲರೇ ಇದೆ.
ಅವಾಯ್ಡ್ ಮಾಡಿ ಹಾಗೆ ಆದರೂ ಬಿಟ್ಕೋಬೋದು. ಸೇಮ್ ಕಲರ್ ಪೈಂಟ್ ಮಾಡಿದ್ದೀರಾ?
Acrylic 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 paint ನೋಡ್ಕೊಳ್ಳಿ.
water proof ಪೇಂಟಾ sir ಅದು? Acrylic paint
ನಿಮ್ಗೆ ಮೇಲ್ಗಡೆದು ನೀರು ಕುಡಿಯುತ್ತೆ, ಅದು ನೀರು ತಗೊಳ್ತಾ ಇದೆಯಾ?
ಹೌದು,
ಇದ್ರಲ್ಲಿ ನೋಡಿ,
ಹಾಕಿ ಹಂಗೆ ಬಕೆಟಲ್ಲಿ. ಸೊ ಇಲ್ಲೇ ನಿಂತಾ ಇದೆ, ಆದರೆ ಇಲ್ಲೇ ನಿಂತಾ ಇಲ್ಲ.
ಇದು ನ್ಯಾಚುರಲ್ ಅದಲ್ಲ, ನ್ಯಾಚುರಲ್.
ನ್ಯಾಚುರಲ್. ಇದು ಬಂದು ಅಕ್ರಾಲಿಕ್ ನೋಡಿ, ಇದು ಬಂದು ನಿಮಗೆ ವಾರ್ನಿಷ್
ಹಾಂ, ವಾರ್ನಿಷ್ ಇದು.
ನೋಡಿ, ಇಲ್ಲಿ ಇಲ್ಲಿ ಕುಡಿಯುತ್ತೆ, ಇದ್ರಲ್ಲಿ ನೋಡಿ ವಾರ್ನಿಷ್ ಅಲ್ಲಿ.
ಹಾಂ, ಓ ಓಕೆ.
ಇದಕ್ಕೆ ಹೊಡೆದಿಲ್ಲ, ಇವೆರಡಕ್ಕೂ ಇಲ್ಲಿಂದ ಹೊಡೆದಿಲ್ಲ ನೋಡಿ, ಅಲ್ಲಿಂದ ಕೆಳಗಡೆಗೆ ಇದು ಹೊಡೆದಿಲ್ಲ ನೋಡಿ, ಇಲ್ಲಿ ಕುಡಿತಾ ಇದೆ.
ಹಾಂ,
ಇದಕ್ಕೆ ವಾಟರ್ ಪ್ರೂಫ್ ಪೇಂಟ್ ಮಾಡ್ಕೊಡ್ರಿ ಅಂತ ಅಂತಾರೆ.
ಅದು ಈ ಅಕ್ರಾಲಿಕ್ ಪೈಂಟ್ಸ್ ಎಲ್ಲ ಎಲ್ಲಿ ಸಿಗುತ್ತೆ? ಮಾಮೂಲಿ ಪೈಂಟ್ ಅಂಗಡಿಲ್ಲ?
ಸಿಗುತ್ತೆ ಜಾನ್ಸನ್ ಇದ್ರಲ್ಲಿ ಕೊಡ್ತಾನೆ ಸರ್, ಜಾನ್ಸನ್
ಅಕ್ರ ಜಾನ್ಸನ್ನಲ್ಲಿ ನಾವು ಅಕ್ರಾಲಿಕ್ ಪೈಂಟ್ ಅಂತ ಕೇಳಿದ್ರೆ ಕೊಡ್ತಾರೆ.
ಕೊಡ್ತಾನೆ. ಎಲೆಕ್ಟ್ರಿಷಿಯನ್ ಲೈನು ಕೆಲವ್ರು ಕೇಳ್ತಾರೆ, ನಮ್ಗೆ ಅದನ್ನ ಗ್ರೂ ಕಟ್ ಕಟ್ ಮಾಡಿದ್ರೆ ಮಾಡೋದು ಹೇಗೆ ಅಂತಂತಾರೆ.
ಹಾಂ.
ನೀವು ಕಾಂಕ್ರೀಟ್ ಬ್ಲಾಕಲ್ಲಿ ಯಾವ ಥರ ಗ್ರೂ ಕಟ್ ಮಾಡಿ ಮಾಡ್ತೀರಾ, ಸೇಮ್ ಆಸ್ it ಒಂದೇ. ಮಡ್ ಬ್ಲಾಕ್ ಇದು ನಮ್ಮ ಇದಿದೆಯಲ್ಲ nine by three by four ಸಣ್ಣದು ಮಣ್ಣು ಇಟ್ಟಿಗೆಯಲ್ಲಿ, ಆ ಇಟ್ಟಿಗೆಯಲ್ಲಿ ನೀವು ಯಾವ ಥರ ನೀವು ಗ್ರೂ ಕಟ್ ಮಾಡ್ಬಿಟ್ಟು ಮಾಡ್ತೀರಾ, ಸೇಮ್ ಆಸ್ it ಒಂದು. ಅದನ್ನು ಇದನ್ನು ಫಿಲ್ ಮಾಡಬೇಕಾದಾಗ ಮಾತ್ರ ಸಿಮೆಂಟು, ರಾಪ್ ಸಿಮೆಂಟು, ಮಣ್ಣು ಮೂರು ಮಿಕ್ಸ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿಬಿಟ್ಟು ಗ್ರೂ ಕಟಿಂಗ್ ಮಾಡಬೇಕು. ಇಲ್ಲ ನನಗೆ ಪ್ಲಾಸ್ಟಿಕ್ ಥರ ಬೇಕು ಅಂತಂತ ಕೇಳಿದ್ರೆ ನಿಮ್ಗೆ ಆ ಗ್ರೂ ಇದೆಯಲ್ಲ, ಗ್ರೂನ ಆ ಲೆವೆಲ್ಗೆ ನಮ್ಮ ಪಿಟ್ ಲೆವೆಲ್ ಫಿಲ್ ಮಾಡಿಕೊಂಡು ಒಂದು ಕೋಟ್ ಪಟ್ಟಿ ಇಲ್ಲ ಅಂತಂದ್ರೆ ಜಿಪ್ಸಮಲ್ಲಿ ನೀವು ಪ್ಲಾ ಇದನ್ನು ಒಂದು ಕೋಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ನೋಡಿ ಪ್ಲಾಸ್ಟಿಕ್ ಥರ ಅಲ್ಲಿ ಮಾಡಿದ್ದೀವಿ ನೋಡಿ ಅಲ್ಲಿ ಬರುತ್ತೆ.
ಹ್ಮ್ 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 ಸೊ ಈ ತರ ಬರುತ್ತೆ ಪ್ಲಾಸ್ಟಿಕ್ ತರ ಮಾಡಿದ್ರೆ.
ಹಾಂ, ಎಮ್ ಸ್ಯಾಂಡು ಸಿಮೆಂಟ್ ಯಾತಕ್ಕೆ ಹಾಕ್ಬಾರ್ದು ಅಂತ ಹೇಳ್ತೀವಿ ಅಂದರೆ, ನಾವು ಮಾಡಿರುವಂಥ ಇಟ್ಟಿಗೆಗೆ ಎಮ್ ಸ್ಯಾಂಡು ಹಾಕಿ ನೀವು ಪ್ಲಾಸ್ಟಿಂಗ್ ಮಾಡ್ಬೋದು, ಎಮ್ ಸ್ಯಾಂಡು ಸಿಮೆಂಟ್ ಹಾಕಿ. ಬಟ್ ನೀವು ಮಾಡಿದ್ರಿ ಅಂತಂದರೆ ಟೆಂಪ್ರೇಚರ್ ಕೂಲ್ ಅಂತೂ ನಿಮಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಸರ್, ನಿಮ್ಮಲ್ಲಿ ಸಿಗುವಂತ ಈ ಮಡ್ ಬ್ಲಾಕ್ ಬ್ರಿಕ್ ಏನಿದೆ ಕೆಲವೊಂದು ಸರ್ಟಿಫೈ ಕೂಡ ಆಗಿದೆ ಅಂತ ಹೇಳಿದ್ರೆ ಏನ್ ಸರ್ಟಿಫೈ ಆಗಿದೆ?
ಸರ್, ಸರ್ಟಿಫೈ ಅಂತಂತಂದರೆ ನಮಗೆ ಯಾವುದೇ ಸರ್ಕಾರದಿಂದ ಅಪ್ರೂವಲ್ ಅಂತಂತ ಅನ್ನೋದು ಇಲ್ಲ. ಇದನ್ನು ನಾವು ಬ್ಯೂರೋ ವೆರಿಟೀಸಲ್ಲಿ ಟೆಸ್ಟೆಡ್ ರಿಪೋ ಇದನ್ನು ಬ್ರಿಕ್ ಕೊಟ್ಟು ಅದು ಏನು ಕಂಪ್ರೆಸ್ ಸ್ಟ್ರೆಂತ್ ಬರುತ್ತೆ ಅಂತ ಅನ್ನೋದನ್ನು ಟೆಸ್ಟಿಂಗ್ ಮಾಡಿಸಿದ್ದೀವಿ. ಅದು ನಿಮ್ಗೆ ದಿನೇ ದಿನೇ ಒಂದು ನೈಂಟಿ ಡೇಸ್ಗೆ ಅಂತಂತಂದರೆ ನಿಮಗೆ ಏಯ್ಟ್ ಪಾಯಿಂಟ್ ಫೈವ್ ಸೆವೆನ್ ಸೆವೆನ್ವರೆಗೂ ಬರುತ್ತೆ.
ಹ್ಮ್ ಹ್ಮ್
ಎಂಟು ಎಂಟು ಎಂಟರಿಂದ ಎಂಟೂವರೆ ಪರ್ಸೆಂಟ್ವರೆಗೂ ಬರುತ್ತೆ. ಈ ನಮಗೆ ಸ್ಟಾರ್ಟಿಂಗಲ್ಲಿ ಬಂದು ನಾಲ್ಕೂವರೆಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಮೂವತ್ತು ದಿವಸಕ್ಕೆ.
ಹಾಂ, ಓಕೆ.
ಬ್ಯೂರೋ ವೆರಿಟೀಸಲ್ಲಿ ನಾವು ಕೊಟ್ಟು ಮಾಡಿಸಿರುವಂಥ ರಿಪೋರ್ಟ್, ಆ ರಿಪೋರ್ಟ್ ಎಲ್ಲ ಕೊಡ್ತೀವಿ ನಾವು.
ಸೊ ಅದೊಂದು ರಿಪೋರ್ಟ್ ಕೂಡ ಸರ್ಟಿಫೈ ಆಗಿದೆ.
ಅದ್ರ ಬಗ್ಗೆ ಏನಿಲ್ಲ. ನೀವೆಲ್ಲೇ ನೀವು ನಮ್ದು ಯಾವುದೇ ಎನಿ ಬ್ಲಾಕ್ ನೀವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗಿ ಟೆಸ್ಟ್ ಮಾಡಿಸ್ಬೋದು, ನಾವು ಕೊಟ್ಟಿರೋಂಥ ಬ್ಲಾಕ್ ಅದು.
ಓಕೆ. ಕಂಪೇರಿಂಗ್ ಟು ಈ ಬ್ರಿಕ್ಗೂ ಮತ್ತೆ ಮಾಮೂಲಿ ಕಾಂಕ್ರೀಟ್ ಇಟ್ಟಿಗೆಗಳು ಬರ್ತಾವಲ್ಲ ಸರ್, ಎಮ್ ಸ್ಯಾಂಡ್, ಅದಕ್ಕೂ ಇದಕ್ಕೂ ಸ್ಟ್ರೆಂತ್ ಯಾವ್ದಿದೆ ಈ ತರ ಚೆಕ್ ಮಾಡಿದಾಗ?
ಸರ್, ಸ್ಟ್ರೆಂತ್ ಅಂತಂದರೆ ಇವಾಗ ಅದು ಮೂರುವರೆ ಮೇಲೆ ಯಾವುದೇ ನಿಮ್ಮದು ಪ್ರಾಡಕ್ಟ್ ಬಂದ್ರೂ ಮೂರುವರೆ ಎಂ ಪಿಯಿಂದ ಮೇಲೆ ಬಂದಂಥದ್ದು ಎಲ್ಲದೂ ಪಾಸ್ ಆಗಿರುವಂಥದ್ದು. ಅದಕ್ಕಿಂತ ಕೆಳಗಡೆ ಬಂದಿರೋದು ಫೇಲ್ಯೂರ್ ಆಗಿರೋದು.
ಸೊ ಈ ಬ್ರಿಕ್ಕು ಮೂರುವರೆಗಿಂತ ಜಾಸ್ತಿ ಬರ್ತದೆ.
ಇದರಲ್ಲಿ ಜಾಸ್ತಿ ಬರುತ್ತೆ.
ಸೊ ಹಂಗಂದ್ರೆ ಇದು ಟಾಪ್ ಬ್ರಿಕ್ ಆಯ್ತು, ಮಡ್ ಬ್ರಿಕ್ ಆಗಿ. ನಿಮ್ಮಲ್ಲಿ ಎಷ್ಟು ಇಂಚಿನ ಇಟ್ಟಿಗೆಗಳಿದಾವೆ ಅಂದ್ರೆ ಎರಡು ತರ ಇದೆ.
ಹೌದು, ಆರು ಇಂಚ್ ಅಗಲ, ಆರು ಇಂಚ್ ಎತ್ತರ, ಹನ್ನೆರಡು ಇಂಚ್ ಉದ್ದ ಒಂದು ಸೈಜ್ ಇದೆ. ಇನ್ನೊಂದು ಬಂದು ಎಂಟು ಇಂಚ್ ಅಗಲ, ಆರು ಇಂಚ್ ಎತ್ತರ, ಹನ್ನೆರಡು ಇಂಚ್ ಉದ್ದ ಲೆವೆಲ್.
ಕಾಸ್ಟ್
ಆರು ಇಂಚ್ ಮಡ್ ಬ್ಲಾಕ್ ಬಂದು ನನ್ನ ಫ್ಯಾಕ್ಟ್ರಿ ಪ್ರೈಸ್ ಬಂದು ಮೂವತ್ತೈದು ರೂಪಾಯಿ, ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ ಬರುತ್ತೆ. ಮತ್ತು ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಬರುತ್ತೆ.
ಎಕ್ಸ್ಟ್ರಾ. ಹ್ಮ್
ಎಂಟು ಆರು ಹನ್ನೆರಡು, ಎಂಟು ಇಂಚ್ ಅಗಲ, ಆರು ಇಂಚ್ ಎತ್ತರ, ಹನ್ನೆರಡು ಇಂಚ್ ಉದ್ದ. ಇದು ಬಂದು ನಿಮಗೆ ಹತ್ತೊಂಬತ್ತರಿಂದ ಇಪ್ಪತ್ತು ಕೆ ಜಿ ತೂಕ ಬರುತ್ತೆ.
ಹ್ಮ್
ಆರು ಇಂಚಿದು ಬಂದು ಹದಿನಾಲ್ಕರಿಂದ ಹದಿನೈದು ಬರುತ್ತೆ. ಈ ಮ ಎಂಟು ಇಂಚದಲ್ಲಿ ನಿಮ್ಗೆ ನಲ್ವತ್ತು ರೂಪಾಯಿ ನಮ್ಮ ಫ್ಯಾಕ್ಟ್ರಿ ರೇಟ್.
ಆಮೇಲೆ ಇದು ನೀವು ಟ್ರಾನ್ಸ್ಪೋರ್ಟ್ ನ ಕೂಡ ನೀವು ಮಾಡ್ಕೊಡ್ತೀರಾ?
ಅಲ್ಲ, ಟ್ರಾನ್ಸ್ಪೋರ್ಟು ನಾವು ಇವಾಗ ಟ್ರಾನ್ಸ್ಪೋರ್ಟ್ ಆಫೀಸಿಂದ ನಾವು ಕರೆಸ್ಕೋತೀವಿ.
ಹ್ಮ್
ಕರೆಸ್ಕೊ ನಿಮಗೆ ಇಂಥ ಕಡೆಗೆ ಬೇಕು ಅಂತಂದಾಗ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವ್ನ ಟನ್ನೇಜ್ ಏನು ಹೇಳ್ತಾನೆ ಅಂತಂದ. ಈಗ ಹದಿನಾಲ್ಕರಿಂದ ಹದಿನೈದು ಕೆ ಜಿ ಆರು ಇಂಚ್ದು, ಎಂಟು ಇಂಚಿನಿಂದ ಹತ್ತೊಂಬತ್ತರಿಂದ ಇಪ್ಪತ್ತು ಕೆ ಜಿ ಬರುತ್ತೆ.
ಹ್ಮ್ ಹ್ಮ್
ಅದ್ರ ವೆಯ್ಟ್ ಏನು ಬರುತ್ತೆ ಅವ್ನಿಗೆ ನಾವು ಕಲ್ಲು ಲೆಕ್ಕದಲ್ಲಿ ಹೇಳ್ತೀವಿ, ಇಷ್ಟು ಬರ್ಬೋದಪ್ಪ ಅಂತಂದು ಹೇಳ್ತೀವಿ. ಅಷ್ಟು ಬಿಟ್ಟರೆ ಇಲ್ಲ ಅಂದರೆ ಅವ್ನು ಕ ಪೇಮೆಂಟ್ ಮಾಡ್ಕೊಂಬಂದು ಕೊಟ್ಟರು ನಿಮ್ಗೆ ಆಗುತ್ತೆ.
ಹ್ಮ್
ಯಾರಿಗೆ ಕಸ್ಟಮರ್ಗೆ ನನಗೆ ಪೇಮೆಂಟೇ ಮಾಡಿಕೊಡ್ಲಿ ಅಂತ ಕಸ್ಟಮರ್ ಕೇಳಿದ್ರೆ ಅವ್ರು ಪೇಮೆಂಟು ಮಾಡ್ಕೊಂಬಂದು ಕೊಡ್ತಾರೆ. ಇಲ್ಲ ನಾವು ಇವಾಗ ಕಲ್ಲು ಇದರಲ್ಲಿ ಏನು ಹೇಳಿದ್ವಿ, ಬ್ರಿಕ್ ಏನು ಇದು ವೆಯ್ಟ್ ಬರುತ್ತೆ ಅದನ್ನು ಹೇಳ್ತೀವಿ. ಅದ್ರ ಪ್ರಕಾರನೂ ಅವರು ಅಲ್ಲಿ ಪೇಮೆಂಟ್ ಮಾಡ್ಬೋದು ಅವ್ರಿಗೆ ಲಾರಿಯವ್ರಿಗೆ. ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರಕ್ಕೆ ಟನ್ನೇಜ್ ಲೆಕ್ಕದಲ್ಲಿ ಸರ್ ನಾನ್ನೂರೈವತ್ತರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಬೆಂಗಳೂರು ಸರ್.
ಹ್ಮ್
ಇಲ್ಲಿಂದ ಸ್ಟಾ ಇವಾಗ ಒಂದು ಇಪ್ಪತ್ತು ಕಿಲೋಮೀಟ್ರಿಗೆ ಒಂದು ನಾನ್ನೂರೈವತ್ತರಿಂದ ಐನೂರಕ್ಕೆ ಕೊಡ್ತೀವಿ. ಅಲ್ಲಿಂದ ಮುಂದಕ್ಕೆ ಹೋದಂಗೆಲ್ಲ ಐವತ್ತೈವತ್ತು ರೂಪಾಯಿ ಜಂಪ್ ಆಗುತ್ತೆ. ಆ ಥರ
ಬ್ರಿಕ್ ನಾವು ಸೆಲೆಕ್ಟ್ ಮಾಡಿದ್ಮೇಲೆ ನಿಮ್ಮಲ್ಲಿ ನಮಗೆ ಬೇಕು ಅಂತಿದ್ರೆ ಸಪ್ಲೈ ಮಾಡೋದಕ್ಕೆ ಸೇಮ್ ಡೇನಾ ಅಥವಾ ಎಷ್ಟು ದಿನ ಟೈಮ್ ತಗೊಳ್ತೀವಿ?
ನನಗೆ ಇಪ್ಪತ್ತೈದು ದಿವಸದಿಂದ ಒಂದು ತಿಂಗಳ ಟೈಮ್ ಬೇಕಾಗುತ್ತೆ.
ಸೊ ಇಪ್ಪತ್ತೈದು ದಿನದಿಂದ ಒಂದು ತಿಂಗಳು ಟೈಮ್ ಅಂತೂ ಬೇಕಾಗುತ್ತೆ ನೀವು ಸಪ್ಲೈ ಮಾಡೋದಕ್ಕೆ.
ಒಂದು ತಿಂಗಳ ಟೈಮ್ ಬೇಕಾಗುತ್ತೆ. ಹಾಂ ಸರ್, ಹೌದು ಸರ್,
ಸೊ ಅಷ್ಟರಲ್ಲಿ ಆಮೇಲೆ ನೀವು ಸಪ್ಲೈ ಮಾಡಿ ನೀವೇ ಕಾಲ್ ಮಾಡ್ತೀರಾ, ಒಂದು ಅಡ್ವಾನ್ಸ್ ಅಂತ ಮಾಡಬೇಕಾಗುತ್ತೆ.
ಹೌದು ಹೌದು. ನಮ್ಮ ಫ್ಯಾಕ್ಟ್ರಿ ಅಡ್ರೆಸ್ಸು ಅಂತಂತಂದರೆ Kanakapura road Vajarahalli metro ಸ್ಟೇಷನ್ನಲ್ಲಿಂದ ಮೂರು ಕಿಲೋಮೀಟ್ರು ನಮ್ಮ ಇದು ಬರುತ್ತೆ.
ಹಾ,
ಇದು Mallasandra ಅಂತ ಅನ್ನೋದು ಏನಾಗ್ಬಿಟ್ಟಿದೆ ಅಂತಂದರೆ, ಈಗ ದಾಸರಹಳ್ಳಿ ಹತ್ರ ಒಂದು Mallasandra ಇದೆ, ಇದು ಕೆ ಆರ್ ಪುರಂ ಹತ್ರ ಒಂದಿದೆ, ಈ ಥರ ಒಂದು ಹಲವಾರು ಕಡೆ ಇರೋದ್ರಿಂದ Mallasandra ಎಲ್ಲಿ ಅನ್ನೋದು ಭಾಳ ಜನ ಕನ್ಫ್ಯೂಸ್ ಆಗ್ತಾ ಇದೆ. ನಮ್ಮದು ಕನಕಪುರ ರಸ್ತೆ, ವಾಜರಹಳ್ಳಿ, Mallasandra.
Kanakapura Main Road ಅಂದ್ರೆ ಈಗ ಕನಕಪುರ ನೈಸ್ ರೋಡ್ ಇಂದ, ಉದಾಹರಣೆಗೆ ಮೈಸೂರು ನೈಸ್ ರೋಡ್ ಇಂದ ನೀವು ಕನೆಕ್ಟ್ ಆಗಿ ನೀವು ಕನಕಪುರದ ಹೈವೇ ರೋಡ್ಗೆ ಬಂದು ಇಳ್ಕೊಂಡ್ರೆ ಅಲ್ಲಿಂದ ನೀವು ರಿಟರ್ನ್ ಬೆಂಗಳೂರು ಸಿಟಿ ಕಡೆ ಬರ್ತಾ ಇನ್ನೂರ ನಲವತ್ತೆರಡು ಪಿಲ್ಲರ್ ಇರುತ್ತೆ, ಅಂದ್ರೆ ಮೆಟ್ರೋ ಪಿಲ್ಲರ್. ಆ ಇನ್ನೂರ ನಲವತ್ತೆರಡು ಪಿಲ್ಲರ್ ಮೆಟ್ರೋ ಪಿಲ್ಲರ್ ಪಕ್ಕದಲ್ಲಿ ಹೆಚ್ ಪಿ ಪೆಟ್ರೋಲ್ ಬಂಕ್ ಇದೆ. ಹೆಚ್ ಪಿ ಪೆಟ್ರೋಲ್ ಬಂಕ್ ಎದುರುಗಡೆ ರೋಡಲ್ಲಿ ನೀವು ಸುಮಾರು ಒಂದು ಒಂದು ಕಾಲ್ ಕಿಲೋಮೀಟರ್ ಬಂದ್ರೆ ಅಲ್ಲಿ ಈಗ ನಿಮಗೆ ಬ್ರಿಕ್ ಫ್ಯಾಕ್ಟ್ರಿ ಸಿಗುತ್ತೆ.
ಇಲ್ಲ ಸರ್, ಒಂದು ಎರಡು ಕಾಲು ಕಿಲೋಮೀಟ್ರು, ಎರಡು ಕಾಲು ಕಿಲೋಮೀಟ್ರ್.
ಎರಡು ಕಾಲ್ ಕಿಲೋಮೀಟರ್ ಎರಡು ಕಾಲ್ ಕಿಲೋಮೀಟರ್ ಬಂದ್ರೆ ನಿಮ್ಗೆ ಈ ಬ್ರಿಕ್ ಫ್ಯಾಕ್ಟ್ರಿ ಸಿಗುತ್ತೆ. ಸೊ Location ಕೂಡ ನಾನು ಶೇರ್ ಮಾಡಿರ್ತೀನಿ, ಹಾಗೆ ಸರ್ದು ನಂಬರ್ ಕೂಡ ಶೇರ್ ಮಾಡಿರ್ತೀನಿ. ನೀವು ಕಾಲ್ ಮಾಡಿ ಇಲ್ಲಿ ಬರ್ಬೋದು. ನಿಮ್ಗೆ ಬೇಕಾದಂತಹ ಮೆಟೀರಿಯಲ್ ಏನಿದೆ ಇಲ್ಲಿ ಮಾಹಿತಿನ ಪಡ್ಕೊಂಡು ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು, ಅಂದ್ರೆ ತಗೊಂಡು ಹೋಗ್ಬೋದು ಅಂತ ಕೂಡ ನಾನು ಈ ಒಂದು ಇನ್ಫಾರ್ಮೇಶನ್ಸ್ ನ ಕೊಡ್ತಾ ಇದ್ದೀನಿ.